ಬಲು ಹಳೆಯ ಲೋಕವಿದು, ಬಲು ಪುರಾತನ ಲೋಕ, ಬೆಳೆದಿರ್ಪುದಿದು ಕೋಟಿ ರಸಗಳನ್ನು ಪೀರ್ದು, ಸುಲಭವಲ್ಲಿದರ ಸ್ವಭಾವವನ್ನು ಮಾರ್ಪಡಿಸೆ, ಸಲದಾತುರತೆಯದಕ್ಕೆ ಮಂಕುತಿಮ್ಮ, ಸಲದಾತುರತೆಯದಕ್ಕೆ ಮಂಕುತಿಮ್ಮ, ಸಲದಾತುರತೆಯದಕ್ಕೆ ಮಂಕುತಿಮ್ಮ. ನಾವಿರುವ ಲೋಕ ಬಹಳ ಹಳೆಯದು ಮತ್ತು ಪುರಾತನವಾದದ್ದು. ಕೋಟಿ ಕೋಟಿ ರಸಗಳನ್ನು ಹೀರಿ ಇದು ಬೆಳೆದಿದೆ. ಅದರ ಸ್ವಭಾವವನ್ನು ಬದಲಾಯಿಸುವುದು ಸುಲಭವೇನಲ್ಲ. ಅದಕ್ಕಾಗಿ ಸಲ್ಲದ ಆತುರತೆಯನ್ನು ಇಟ್ಟುಕೊಳ್ಳಬೇಡ. ಇದು ಈ ಕಗ್ಗದ ಶಬ್ದಶಃ ಅರ್ಥ. ಅಂದರೆ ನಾವು ಈಗ ಜೀವಿಸುತ್ತಿರುವಂಥ ಲೋಕ ಅತ್ಯಂತ ಪುರಾತನವಾದದ್ದು. ಇದಕ್ಕೆ ಮೂಲ ಎಲ್ಲಿ ಎನ್ನುವುದನ್ನು ನಾವು ತಿಳಿದಿಲ್ಲ. ಹಾಗಾಗಿ ಅನೇಕ ಕೋಟಿ ಕೋಟಿ ವರ್ಷಗಳ ಹಿಂದಿನಿಂದಲೂ ಬೇರೆ ಬೇರೆ ರೀತಿಯಾದಂಥ ಮಾರ್ಪಾಟನ್ನು ಹೊಂದಿ ಇರುವಂಥ ಈ ಲೋಕದಲ್ಲಿ ನಾವು ಜೀವಿಸ್ತಾ ಇದ್ದೇವೆ. ಹಾಗಾಗಿ ಅದನ್ನು ನಮ್ಮ ಅನುಕೂಲತೆಗೆ ತಕ್ಕಂತೆ ಅದರ ಸ್ವಭಾವವನ್ನು ಬದಲಾಯಿಸುವುದು ಸುಲಭ ಸಾಧ್ಯವಲ್ಲ. ಹಾಗಾಗಿ ನಾವು ಯಾವುದೇ ಒಂದು ಸ್ಥಿತಿಯನ್ನು, ಸಂದರ್ಭವನ್ನು ಬದಲಾಯಿಸುವುದಕ್ಕೆ ಆತುರಪಟ್ಟರೆ ಅದು ಸಾಧ್ಯವಿಲ್ಲ. ಏಕೆಂದರೆ ಅದು ಅತ್ಯಂತ ಪುರಾತನವಾದದ್ದು. ಹಾಗಾಗಿ ಆತುರತೆಯಿಂದ ಯಾವ ಮಾರ್ಪಾಟನ್ನು ತರುವುದು ಸಾಧ್ಯವಿಲ್ಲ. ಒಂದೊಮ್ಮೆ ನಾವು ಆ ರೀತಿಯಾದಂಥ ಆತುರತೆಯನ್ನು ಈ ಮಾರ್ಪಾಟಿಗೆ ಬಳಸಿದ್ದೇ ಆದರೆ ಅದಕ್ಕೆ ಸಫಲತೆಯನ್ನು ನಾವು ಕಾಣಲಾರೆವು. ಹಾಗಾಗಿ ಪುರಾತನವಾದಂಥ, ಹಳೆಯದಾದಂಥ ಈ ಲೋಕವನ್ನು ತಿದ್ದಲು ಸಹಜವಾಗಿಯೇ ನಮ್ಮಲ್ಲಿ ತಾಳ್ಮೆ ಮತ್ತು ಸಹನೆ ಅಗತ್ಯ. ಆತುರತೆಯಿಂದ ಇರುವಂಥ ಒಂದು ಪ್ರಯೋಜನವನ್ನು ನಾವು ಪಡೆಯಲಿಕ್ಕೆ ಸಾಧ್ಯವಿಲ್ಲ. ಕಿಂಚಿತ್ತೂ ಪ್ರಯೋಜನವನ್ನು ಪಡೆಯದೆ ನಾವು ಮಾಡಿದ ಕೆಲಸ ವ್ಯರ್ಥವಾಗ್ತದೆ. ಹಾಗಾಗಿ ಈ ಹಳೆಯದಾದಂಥ ಲೋಕವನ್ನು ಹಂತ ಹಂತವಾಗಿ ಬದಲಾಯಿಸುವಂಥ ಒಂದು ಪ್ರವೃತ್ತಿಯನ್ನು ನಾವು ಬೆಳೆಸಿಕೊಳ್ಳಬೇಕೇ ಹೊರತು ಆತುರತೆಯಿಂದ ಯಾವುದೂ ಸಾಧ್ಯವಿಲ್ಲ ಎನ್ನುವುದು ಈ ಕಗ್ಗದ ಒಂದು ಸೂಕ್ಷ್ಮ ಅರ್ಥ.